காங்கிரஸ் பார்ட்டே வேதிகை மலைய நம்ம காங்கிரஸ் பட்ச எல்ல முரே வேதிகை முபாக எல்லா அக்க தங்கியே கப்பலு ಎಲ್ಲ ಮುಖಂಡರು ಮತ್ತು ನಮ್ಮ ಎಲ್ಲ ಸಾಧನ ವರ್ಗದ ಮುಖಂಡರು ಈ ಕಾರ್ಯಕ್ರಮವನ್ನು ಇಷ್ಟು ಅದ್ದೂರಿಯಾಗಿ ಅಚ್ಚುಕಟ್ಟಾಗಿ ಮಾಡಿದ್ದಕ್ಕೆ ಎಲ್ಲರಿಗೂ ಮೊಟ್ಟ ಮೊದಲು ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ ಈ ಕಾರ್ಯಕ್ರಮಕ್ಕೆ ಕೊತ್ತೂರು ಅವರು ಆಗಮಿಸಬೇಕಾಗಿತ್ತು ಅವರು ಮುಖ್ಯಮಂತ್ರಿ ಅವರು ಒಂದು ಕೆಲಸದ ನಿಯಮತ್ತಾಗಿ ಅವರು ಸ್ವಲ್ಪ ಬಿಜಿಯಾಗಿದೆ ತಡವಾಗಿದೆ ಆದರೂ ಬರ್ತಾ ಇದ್ದಾರೆ ಅಂತ ಹೇಳಿದ್ದಾರೆ ನಮ್ಮ ಭಾರತ ಸಂಸ್ಕೃತಿಯಲ್ಲಿ ಎತ್ತರ ನಾರಾಯು ಪೂಜ್ಯಂತೆ ರಮಂತೆ ತತ್ರ ದೇವತ ಇದರ ಅರ್ಥ ಹೆಣ್ಣು ಮಕ್ಕಳಿಗೆ ನಾವು ಎಲ್ಲಿ ಗೌರವ ಕೊಡ್ತೀವೋ ಅಲ್ಲಿ ದೇವರು ನೆಲೆಸಿರುತ್ತಾರೆ ಅಂತ ಹೆಣ್ಣು ಮಕ್ಕಳಿಗೆ ಎಲ್ಲ ಗೌರವ ಕೊಡದೆ ಯಾವುದೇ ಕಾರ್ಯಕ್ರಮ ಮಾಡಿದರೆ ಆ ಕ್ರಮ ಯಶಸ್ವಿ ಆಗಲ್ಲ ಅಂತ ನಮ್ಮ ಸಂಸ್ಕೃತಿಯಲ್ಲಿ ಹೇಳ್ತಾರೆ ಅದರಿಂದ ನಮ್ಮ ಭಾರತ ದೇಶದಲ್ಲಿ ಹೆಣ್ಣು ಮಕ್ಕಳಿಗೆ ವಿಶೇಷ ಗೌರವವನ್ನು ಕೊಡ್ತೀವಿ ಅದರಿಂದ ನಮ್ಮ ಕಾಂಗ್ರೆಸ್ ಪಕ್ಷ ಕೂಡ ಹೆಣ್ಣು ಮಕ್ಕಳಿಗೆ

ಎಲ್ಲಾ ಜವಾಬ್ದಾರಿಯಿಂದ ನಾವು ಕರೀತೀವಿ ಕುಟುಂಬದ ಎಲ್ಲ ಜವಾಬ್ದಾರಿಯನ್ನು ಸಹ ಹೆಣ್ಣು ಮಕ್ಕಳೇ ಮಹಿಳೆಯರೇ ಬರೆಯುತ್ತಾರೆ ನಮ್ಮ ಭಾರತ ಸಂಸ್ಕೃತಿಯಲ್ಲಿ ಹೆಣ್ಣು ಮಕ್ಕಳನ್ನ ಮಹಿಳೆಯರನ್ನ ಶಕ್ತಿ ಲಕ್ಷ್ಮಿ ಸರಸ್ವತಿ ಎಂದು ಆರಾಧನೆ ಮಾಡುತ್ತಾರೆ ಆದರೆ ಸಮಾಜದಲ್ಲಿ ಹೆಣ್ಣು ಮಕ್ಕಳು ಕೆಲವು ಸವಾಲುಗಳನ್ನು ಎದುರಿಸುತ್ತಾರೆ ನಾವು ಯಾವಾಗಲೂ ಹೆಣ್ಣು ಮಕ್ಕಳಿಗೆ ಪ್ರೋತ್ಸಾಹಿಸಬೇಕು ಒಂದು ಹೆಣ್ಣು ಮಕ್ಕಳಿಗೆ ನಾವು ಪ್ರೋತ್ಸಾಹಿಸಿದ್ರೆ ಆ ಕುಟುಂಬ ಬೆಳೀತದೆ ಒಂದು ಕುಟುಂಬ ಬೆಳೆದರೆ ಆ ಊರು ಬೆಳೀತದೆ ಚೆನ್ನಾಗಿದೆ ಅಂತಂದ್ರೆ ಒಂದು ಸಮಾಜ ಬೆಳೀತದೆ ಸಮಾಜ ಚೆನ್ನಾಗಿದೆ ಅಂದ್ರೆ ಒಂದು ದೇಶವನ್ನು ಪ್ರಗತಿ ಇರುತ್ತೆ ನಾವು ಒಳ್ಳೆ ಸಮಾಜ ಕಟ್ಟಬೇಕಾದ್ರೆ ಒಳ್ಳೆ ಆರೋಗ್ಯಕರ ಸಮಾಜವನ್ನು ನಿರೂಪಿಸಬೇಕಾದ್ರೆ ಹೆಣ್ಣು ಮಕ್ಕಳಿಗೆ ನಾವು ಸಪೋರ್ಟ್ ಮಾಡಬೇಕು ಹೆಣ್ಣು ಮಕ್ಕಳಿಗೆ ನಾವು ಎಲ್ಲ ರೀತಿಯು ನಾವು ಅವರಿಗೆ ಗೌರವಿಸಬೇಕು ಅವರಿಗೆ ಶಿಕ್ಷಣ ಆಗಲಿ ರಾಜಕೀಯವಾಗಲಿ సమాజిక ప్రోత్సాహ ఇప్పుడు అదరి పక్షారంటీ గ్యారంట నమే బడవరి ఏన్ అనుకూల ఆతా ఈ గతు ఈ ఐదు గ్యారంటూ ఈసారి ఈ సందర్భీ ಏಳಕ್ಕೆ ಬಯಸುತ್ತೀವಿ ಒಂದು ಗೃಹಲಕ್ಷ್ಮಿ ಲಕ್ಷ್ಮಿ ಎರಡನೇದು ಭಾಗ್ಯಜ್ಯೋತಿ ಮೂರನೇದು ಅನ್ನಭಾಗ್ಯ ನಾಲ್ಕನೇದು ಯುವಜಿ ಮತ್ತು ಐದನೇದು ಶಕ್ತಿ ಯೋಜನೆ ಈ ಐದು ಗ್ಯಾರಂಟಿಗಳ ಮುಖ ಮುಖಾಂತರ ಬಡವರಿಗೆ ಈಗ ಎಷ್ಟೋ ಅನುಕೂಲವಾಗ್ತಾ ಇದೆ ಅದೇ ರೀತಿ ನಾವು ಕೂಡ ನಮ್ಮ ಕೈಲಾದಷ್ಟು ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರ ಬೆಂಬಲದೊಂದಿಗೆ ನಮ್ಮ ಕೊತ್ತೂರು ಮಂಜುನಾಥ ಅವರ ಅವರ ಮಾರುತಕ್ಷಣದವರಿಗೆ ಈ ಕಾರ್ಯಕ್ರಮಗಳನ್ನು ನಾವು ರೂಪಿಸ್ತಾ ಇದ್ದೀವಿ ಮಹಿಳೆಯರಿಗೆ ಶಾಂತಿ ಪ್ರೀತಿ ಸಹನೆ ಜಾಸ್ತಿ ಇರುತ್ತೆ ಮಹಿಳೆಯರು ಸಬಲರಾಗಬೇಕಾದ್ರೆ ಮಹಿಳೆಯರು ಒಳ್ಳೆ ಕುಟುಂಬವನ್ನು ನಿರ್ವಹಿಸಬೇಕಾದರೆ ನಿಮ್ಮ ಕುಟುಂಬದಲ್ಲಿ ಶಿಕ್ಷಣ ಮುಖ್ಯ ಅಂದರೆ ಈಗ ಇಲ್ಲಿ ಬಂದಿರುವಂತಹ ಮಹಿಳೆಯರು ತುಂಬ ಜನ ಓದ್ಕೊಂಡಿಲ್ಲ ಆದರೆ ನಿಮ್ಮ ಕುಟುಂಬ ಒಳ್ಳೆ ರೀತಿಯಲ್ಲಿ ನಡೀಬೇಕಾದರೆ ನಿಮ್ಮ ಮಕ್ಕಳನ್ನು ನೀವು ಓದಿಸಬೇಕು ಮಕ್ಕಳನ್ನು ಓದಿಸಿದರೆ ಮುಂದೆ ಮುಂದಿನ ಪೀಳಿಗೆಯಲ್ಲಿ ಒಳ್ಳೆ ಕುಟುಂಬವನ್ನು ನೀವು ನಿರ್ವಹಿಸಿದಂಗೆ ಆಗುತ್ತೆ ಅವ ನಿಮ್ಮ ಮಕ್ಕಳಿಗೆ ಒಳ್ಳೆ ಶಿಕ್ಷಣವನ್ನು ಕೊಡಬೇಕು ನೀವು ಸವಲರಾಗಬೇಕಾದ್ರೆ ಸಮಾಜದಲ್ಲಿ ರಾಜಕೀಯವಾಗಿ ಮುಂದೆ ಬರಬೇಕು ಸಾಮಾಜಿಕವಾಗಿ ಮುಂದೆ ಬರಬೇಕು ನೀವು ಎಲ್ಲ ವಿಷಯಗಳಲ್ಲೂ ನೀವು ಮಹಿಳೆಯರು ಎಲ್ಲಾ ವಿಷಯಗಳಲ್ಲೂ ನೀವು ನಿರ್ಣಯ ತಗೊಳ್ಳುವಾಗ ಆಗಬೇಕು ನೀವು ನಿರ್ಣಯ ತಗೊಂಡ್ರೆ ಮಾತ್ರ ನೀವು ನಿಮ್ಮ ಕುಟುಂಬವನ್ನು ಒಳ್ಳೆ ಮಟ್ಟಕ್ಕೆ ಬೆಳೆಸಕ್ ಹೊರತು ಇಲ್ಲ ಅಂದ್ರೆ ನೀವು ನಿರ್ಣಯ ತಗೊಳ್ ಆಗಲ್ಲ ನೀವು ಭಯ ಪಟ್ಕೊಂಡು ಯಾವುದೇ ರಾಜಕೀಯವಾಗಲಿ ಸಾಮಾಜಿಕವಾಗಲಿ ಆರ್ಥಿಕವಾಗಿ ನೀವು ಮುಂದೆ ಬರಲಿಲ್ಲ ಅಂದ್ರೆ ನಿಮ್ಮ ಕುಟುಂಬವನ್ನು ಒಳ್ಳೆ ರೀತಿಯ ಬೆಳೆಸಕ್ ಅದರಿಂದ ನೀವು ಎಲ್ಲ ರೀತಿಯಲ್ಲೂ ನೀವು ಸಬಲರಾಗಿರಬೇಕಂತ ಉದ್ದೇಶದಿಂದಲೇ ನಮ್ಮ ಕಾಂಗ್ರೆಸ್ ಪಕ್ಷದ ಸರ್ಕಾರ ಐದು ಗ್ಯಾರಂಟಿಗಳನ್ನು ಘೋಷಿಸಿದೆ ನಾವು ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರು ಮತ್ತು ನಮ್ಮ ಕೋಲಾರ ಶಾಸಕರಾದಂತ ಕೊತ್ತೂರು ಮಂಜುನಾ ಅವರ ಮಾರ್ಗದರ್ಶನದಲ್ಲಿ ಅವರ ಸಲಹೆ ಮೇರೊಂದಿಗೆ ನಮ್ಮ ಎಲ್ಲಾ ಮುಖಂಡರು ಸೇರಿ ಮುಂದಿನ ದಿನಗಳಲ್ಲಿ ಇನ್ನೂ ಈ ದೀರ್ಘ ಸಮಂಗಲಿ ಭವದ ಕಾರ್ಯಕ್ರಮದ ಜೊತೆಗೆ ಇನ್ನು ನಾಲ್ಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲು ನಿರ್ಣಯ ಮಾಡಿದಿವಿ ಈಗ ಒಂದು ಕಾರ್ಯಕ್ರಮ ದೀರ್ಘ ಸಮಂಗಲಿ ಭವ ಇನ್ನ ನಾಲ್ಕ ಕಾರ್ಯಕ್ರಮಗಳು ಅಂದ್ರೆ ಒಟ್ಟು ಐದು ಕಾರ್ಯಕ್ರಮಗಳನ್ನು ಒಂದನೇ ಹಂತದಲ್ಲಿ ಒಂದನೇ ಹಂತದಲ್ಲಿ ಅಂದ್ರೆ ಈ ನಾಲ್ಕೈದು ತಿಂಗಳಲ್ಲಿ ತಿಂಗಳಿಗೆ ಒಂದು ಕಾರ್ಯಕ್ರಮದಂತೆ ನಾವು ಐದು ಕಾರ್ಯಕ್ರಮಗಳನ್ನು ರೂಪಿಸಬೇಕಂತ ನಮ್ಮ ಎಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರ ಸಲಹೆ ನಿರ್ಧಾರ ಮಾಡಿದೀವಿ ಒಂದನೇದು ದೀರ್ಘ ಸುಮಂಗ್ಲಿ ಭವ ಎಲ್ಲಾ ಪಂಚಾಯತ್ ಇದೇ ರೀತಿ ಮುಂದುವರಿಯುತ್ತೆ ಪ್ರತಿ ತಿಂಗಳು ನಾವು ಇರೇ ಇದೇ ರೀತಿ ಮುಂದುವರಿಬೇಕಂತ ನಾವು ನಿರ್ಧಾರ ಮಾಡಿದೀವಿ ಎರಡನೇ ಕಾರ್ಯಕ್ರಮ ಎರಡನೇ ಕಾರ್ಯಕ್ರಮ ನಮ್ಮ ತಾಲೂಕಿನ ಎಲ್ಲ ಸೋದರಿಯರಿಗೆ ಅಂದ್ರೆ ಗರ್ಭವತಿ ಆಗಿರುವಂತ ಎಲ್ಲ ಸೋದರಿಯರಿಗೆ ಅಂದ್ರೆ ಈಗಿನ ಲೆಕ್ಕದ ಪ್ರಕಾರ ಸುಮಾರು ಎರಡು ಸಾವಿರ ಗರ್ಭಿಣಿ ಸ್ತ್ರೀಯರಿದ್ದಾರೆ ನಮ್ಮ ಸೋದರಿಯರು ನಮ್ಮ ತಾಲೂಕಲ್ಲಿ ಎರಡು ಸಾವಿರ ಗರ್ಭಿಣಿ ಸೋದರಿಯರಿದ್ದಾರೆ ಅವರಿಗೆ ನಾವು ಮುಂದಿನ ತಿಂಗಳಲ್ಲಿ ಒಳ್ಳೆ ಮೂರ್ತ ಮತ್ತು ದಿನಾಂಕವನ್ನು ನಿಗದಿಪಡಿಸಿ ನಾವು ಸ್ತ್ರೀಮಂತದ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ ಮುಂದೆ ತಿಂಗಳಲ್ಲಿ ನಾವು ಎರಡು ಸಾವಿರ ಮಹಿಳೆಗೆ ಮಹಿಳೆಯರಿಗೆ ಅಂದ್ರೆ ಗರ್ಭವತಿ ಅವರಿಗೆ ಒಂದೇ ವೇದಿಕೆಯಲ್ಲಿ ಎರಡು ಸಾವಿರ ಮಹಿಳೆಯರಿಗೆ ಶ್ರೀಮಂತದ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ ಶ್ರೀಮಂತ ಕಾರ್ಯಕ್ರಮ ಜೊತೆಗೆ ಅವರಿಗೆ ಮೊದಲನೇ ತಿಂಗಳಿಂದ ಡಿಲಿವರಿ ಆಗುವವರೆಗೂ ನಾವು ಜಾಲಪ್ಪ ಹಾಸ್ಪಿಟಲ್ ಜೊತೆ ಮಾತಾಡಿದ್ದೀವಿ ಸರ್ಜರಿ ಆಗಿರ್ಬೋದು ಅವರು ಹೆಲ್ತ್ಗೆ ಯಾವ ರೀತಿ ಪೌಷ್ಟಿಕ ಆಹಾರವನ್ನು ತೆಗೆದುಕೊಳ್ಳಬೇಕು ಎಲ್ಲ ರೀತಿಯ ಡಾಕ್ಟರ್ ಬಂದ ಇಲ್ಲಿ ಸಲಹೆ ಕೊಟ್ಟು ಉಚಿತ ವೈದ್ಯಕೀಯ ಎಲ್ಲ ಖರ್ಚು ವೆಚ್ಚಗಳನ್ನು ಬರೆಸುವ ರೀತಿಯಲ್ಲಿ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ ಮೂರನೇ ಕಾರ್ಯಕ್ರಮ ಮೂರನೇ ಕಾರ್ಯಕ್ರಮ ಬಂದು ಈಗ ತಂದೆ ತಾಯಿ ಆದ ಮೇಲೆ ನಮಗೂ ಗುರುಗಳು ಮುಖ್ಯ ಗುರುಗಳು ಅಂದ್ರೆ ನಮ್ಮ ಮಕ್ಕಳಿಗೆ ಬೆಳೆಸೋರು ನಮ್ಮ ಮಕ್ಕಳು ತಂದೆ ತಾಯಿಗೆ ಬಿಟ್ಟರೆ ಸ್ಕೂಲ್ಗಳಲ್ಲಿ ಗುರುಗಳು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಅದರಿಂದ ನಾವು ಶಿಕ್ಷಣ ಸಂಸ್ಥೆಯಲ್ಲಿ ಯಾರು ಇದಾರೋ ಅವರಿಗೆ ಗೌರವಿಸುವ ಹಾಗೆ ನಾವು ಆಚಾರ್ಯ ದೇವಭವ ಅನ್ನುವ ಕಾರ್ಯಕ್ರಮವನ್ನು ಮುಂದಿನ ದಿನಗಳಲ್ಲಿ ರೂಪಿಸಲು ಯೋಜನೆ ಮಾಡಿದ್ದೀವಿ ಅದೇ ರೀತಿ ನಾಲ್ಕನೇ ಕಾರ್ಯಕ್ರಮ ನಾಲ್ಕನೇ ಕಾರ್ಯಕ್ರಮ ಅಂದ್ರೆ ಪ್ರತಿದಿನ ಪ್ರತಿಕ್ಷಣ ಪ್ರತಿ ಕ್ಷಣ ನಮಗೋಸ ನಮಗೋಸ್ ಎಲ್ಲ ರೀತಿ ಸಾಕಾರ ಮಾಡೋದು ಉದಾಹರಣೆಗೆ ಇಲ್ಲೇ ಹೇಳ್ತೀನಿ ನೋಡಿ ಇಲ್ಲೇ ಉದಾಹರಣೆ ಒಂದೇ ಹೇಳ್ತೀನಿ ನೀವೆಲ್ಲ ಇಲ್ಲಿ ಕೂತಿದ್ರ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ನಿಂತ್ಕೊಂಡಿದೆ ನಿಮಗೋಸ್ ಅವರೆಲ್ಲ ಕೆಲಸ ಮಾಡ್ತಾ ಇದ್ದಾರೆ ಈ ರೀತಿ ಪಬ್ಲಿಕ್ ಅಲ್ಲಿ ನಮಗೆ ನಮಗೆ ಯಾವ ಡಿಪಾರ್ಟ್ಮೆಂಟು ನಮಗೋಸ್ಕರ ಕೆಲಸ ಮಾಡ್ತಾರೋ ನಮಗೋಸ್ಕರ ಯಾರ್ಯಾರು ಸಪೋರ್ಟ್ ಮಾಡ್ತಾರೋ ಅಂತ ಸರ್ಕಾರದ ಉದ್ಯೋಗ ಮಾಡ್ತಾರಲ್ಲ ಎಲ್ಲ ಸರ್ವಿಸ್ ಅವ್ರಿಗೂ ನಾವು ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ ಅದು ಕಾಯಕ ಗೌರವ ಅಂತ ಐದನೇ ಕಾರ್ಯಕ್ರಮ ಐದನೇ ಕಾರ್ಯಕ್ರಮ ಈಗಾಗಲೇ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ಡಿಸೆಂಬರ್ ಒಂದನೇ ತಾರೀಕಿಂದ ಹೆಲ್ಮೆಟ್ ಹಾಕ್ಕೊಂಡು ಓಡಾಡಬೇಕಂತ ಕಟ್ಟುನಿಟ್ಟಿನ ಅಪ್ನ ಮಾಡಿದ್ದಾರೆ ನಮ್ಮ ಅನ್ನ ತಮ್ಮದರು ಸಡನ್ ಆಗಿ ಬಂದ್ಬಿಡ್ತಾರೆ ರೋಡಲ್ಲಿ ಹೆಲ್ಮೆಟ್ ಧರಿಸಲ್ಲ ನಾಳೆ ಬೆಲೆಗೆ ಹೆಚ್ಚು ಕಮ್ಮಿ ಆದರೆ ಒಂದು ಅವ್ರಿಗೊಬ್ಬರಿಗಾದ ತೊಂದರೆ ಆಗೋದು ಆ ಫ್ಯಾಮಿಲಿಗೆ ತೊಂದರೆ ಆಗೋದು ಅವನ್ನ ನಂಬಿಕೊಂಡಿರುವ ತೊಂದರೆ ಆಗೋದು ಅದರಿಂದ ಈ ಹೆಲ್ಮೆಟ್ ವಿತರಣೆ ಕಾರ್ಯಕ್ರಮವನ್ನು ಮುಂದಿನ ತಿಂಗಳಲ್ಲಿ ಮಾಡುವ ಆಯೋಜನೆಯನ್ನಿಟ್ಟುಕೊಂಡಿದ್ದೀವಿ ಈ ರೀತಿ ಸುಮಾರು ಒಂದನೇ ಹಂತದಲ್ಲಿ ಈ ಆರು ತಿಂಗಳಲ್ಲಿ ಇಷ್ಟು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ ಎರಡನೇ ಹಂತದಲ್ಲಿ ಇನ್ನು ಬೇರೆ ಬೇರೆ ರೀತಿ ಬೇರೆ ಬೇರೆ ರೀತಿ ಕಾರ್ಯಕ್ರಮಗಳಿದೆ ಅವು ಮುಂದಿನ ದಿನಗಳಲ್ಲಿ ತಿಳಿಸಿವಿ ಆದಷ್ಟು ಈ ಕಾರ್ಯಕ್ರಮಗಳಲ್ಲಿ ಹೆಣ್ಣು ಮಕ್ಕಳ ಕಾರ್ಯಕ್ರಮಗಳೇ ಜಾಸ್ತಿ ಇದೆ ಅದರಿಂದ ತಾವೆಲ್ಲರೂ ತಾವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಬಂದು ನನಗೆಲ್ಲ ಸಪೋರ್ಟ್ ಮಾಡಿ ಎಲ್ಲ ಮಾಡಿದ್ದಕ್ಕೆ ನನಗೆ ತುಂಬ ಖುಷಿ ಇದೆ ಮುಂದಿನ ದಿನ ಎಲ್ಲರೂ ಕೂಡ ನನ್ನ ಎಲ್ಲ ಕಾರ್ಯಕ್ರಮಗಳು ಇಲ್ಲೇ ಇದೇ ರೀತಿ ನೀವು ಸಪೋರ್ಟ್ ಮಾಡ್ತೀರಾ ನಮ್ಮ ಕುಟುಂಬವನ್ನು ಆಶೀರ್ವಾದ ಮಾಡ್ತೀರಾ ಅಂತ ನಂಬಿದ ಇಷ್ಟು ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ಹೊಂದಿಸುತ್ತಾ ಈ ಕಾರ್ಯಕ್ರಮಕ್ಕೆ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ ಇಲ್ಲಿ ನೀವು ನೋಡಬಹುದು ನಮಗೆ ಕಣ್ಣಿಗೆ ಕಾಣ್ತಾ ಇದೆ ನಾವು ಒಬ್ಬರು ಇಬ್ಬರು ಮನಸ್ಸು ಮಾಡಿದ ಈ ಕಾರ್ಯಕ್ರಮ ರೂಪಿಸಕ್ಕಾಗಲ್ಲ ಅದರಿಂದ ಸುಮಾರು ಜನ ಎಲ್ಲ ರೀತಿ ಸಹಕಾರ ಮಾಡಿದ್ದಾರೆ ಎಲ್ಲರಿಗೂ ಹೊಂದಿಸುತ್ತಾ ನಮಸ್ಕರಿಸುತ್ತಾ ನನ್ನ ಮಾತುಗಳನ್ನು ನಮಗಿಸುತ್ತೇನೆ ಜೈ ಹಿಂದ್ ಜೈ ಕರ್ನಾಟಕ ಅಕ್ಕ ಎಲ್ಲರೂ ನಿಮ್ಮ ನಿಮ್ಮ ಜಾಗದಲ್ಲಿ ನೀವು ಕೂತಿರಬೇಕು ನಿಮಗೆ ಮಡಿಯ ತುಂಬ ಕಾರ್ಯಕ್ರಮ ಮಾಡ್ತಾರೆ ದಯವಿಟ್ಟು ಪ್ರತಿಯೊಬ್ಬರಿಗೂ ಸಿಗುವವರೆಗೂ ನಿಮ್ಮ ನಿಮ್ಮ ಜಾಗದಲ್ಲಿ ನೀವು ನಿಂತ್ಕೊಂಡು ನೀವು ನೀವು ಮಡಿಯರು ತುಂಬಿಸ್ಕೊಂಡು ಹೋಗಬೇಕಾಗಿ ತಮ್ಮಲ್ಲಿ ವಿನಂತಿಸ್ಕೊಂತೀನಿ